Jharkhand ನಲ್ಲಿ ಕ್ಷಿಪ್ರ ಕ್ರಾಂತಿ, ಸೊರೇನ್ ವಿರುದ್ಧ ಸಿಡಿದೆದ್ದ ಚಂಪೈ, ಟ್ರೈಬಲ್ ನಾಡಿನಲ್ಲಿ BJP ಹೊಸ ಗೇಮ್. ನಮಸ್ಕಾರ ಸ್ನೇಹಿತರೆ, ಅರಣ್ಯಗಳ ರಾಜ್ಯ, ಕಾಡಿನ ರಾಜ್ಯ ಹಾಗೂ ನೈಸರ್ಗಿಕ ಸಂಪತ್ತಿನ ರಾಜ್ಯ Jharkhand ನ ರಾಜಕಾರಣದಲ್ಲಿ ಕಾಡ್ಗಿಚ್ಚು ಹೊತ್ಕೊಂಡಿದೆ. ಆಡಳಿತಾರೂಢ Jharkhand ಮುಕ್ತಿ ಮೋರ್ಚಾ JMMನಲ್ಲಿ ಚುನಾವಣಾ ಮಹಾಯುದ್ಧಕ್ಕೂ ಮುನ್ನವೇ ಎಲೆಕ್ಷನ್ ಡಿಕ್ಲೇರ್ ಆಗೋಕೆ ಕೆಲವೇ ಸಮಯ ಇರುವಾಗ ಬೆಂಕಿ ಹತ್ಕೊಂಡ್ಬಿಟ್ಟಿದೆ. ಆಂತರಿಕ ಬಡಿದಾಟ ಶುರುವಾಗಿದೆ. JMMನ ಸಂಸ್ಥಾಪಕ ಶಿಬು ಸೊರೇನ್ರ ಆಪ್ತ ಬಂಟ Champai Soren ಈಗ ಹಾಲಿ CM Shibu ಸೊರೇನ್ರ ಮಗ Hemant Soren ವಿರುದ್ಧ ಬಂಡಾಯ ಸಾರಿದ್ದಾರೆ. ಶೀಘ್ರದಲ್ಲಿ 10 ಶಾಸಕರೊಂದಿಗೆ BJP ಸೇರ್ತಾರೆ ಅಂತ ಹೇಳಲಾಗ್ತಿದೆ. ಹಾಗಿದ್ರೆ Jharkhand ನಲ್ಲಿ ಏನಾಗ್ತಾ ಇದೆ? ಚಂಪೈ ಬಂಡಾಯ ಎದ್ದಿರೋದು ಯಾಕೆ? ಚಾಪೆ ಕೆಳಗೆ ನುಗ್ಗುಬಿಡ್ತಾ BJP? ಇದು BJP ಹಾಗೂ ಮೋದಿಗೆ ಮಹಾ ಅಗ್ನಿ ಪರೀಕ್ಷೆ ಆಗಲಿರೋ Jharkhand ಚುನಾವಣೆಗೆ ಯಾವ ರೀತಿ ಪರಿಣಾಮ ಬೀರುತ್ತೆ? ಬುಡಕಟ್ಟು ಮತಗಳನ್ನ ಸೆಳೆಯೋಕೆ ಸಾಧ್ಯ ಆಗುತ್ತಾ ಹೆಚ್ಚಿನ ಪ್ರಮಾಣದಲ್ಲಿ? Jharkhand ನಲ್ಲಿ BJP ಯ ಗೇಮ್ ಪ್ಲಾನ್ ಏನು? ಇದರಿಂದ BJP ಮತ್ತೊಂದು ರಾಜ್ಯದಲ್ಲಿ ಯಶಸ್ವಿ ಆಪರೇಷನ್ ನಡೆಸಿದ ಹಾಗಾಗತ್ತೆ. ಆದ್ರೆ ಇಂಟ್ರೆಸ್ಟಿಂಗ್ ಅಂದ್ರೆ ಈ ಸಲ ಆಪರೇಷನ್ನ ಸೂತ್ರಧಾರ Amit Shah ಅಲ್ಲ. ಹಾಗಿದ್ರೆ BJP ಯ ಈ ಹೊಸ ಸರ್ಜನ್ನ ಕರಾಮತ್ತು ಏನು? ಹೇಮಂತಗೆ ಹಿಮಾಂತ ಕೊಟ್ಟಿರೋ ಸ್ಟ್ರೋಕ್ ಏನು? ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Jharkhand ಬಿಹಾರದಿಂದ ಕವಲೊಡೆದು ಇತ್ತೀಚೆಗೆ 2000ನೇ ಇಸವಿಯಲ್ಲಿ ರಚನೆಯಾದ ರಾಜ್ಯ, ಅತ್ಯಂತ ಶ್ರೀಮಂತ ನೈಸರ್ಗಿಕವಾಗಿ, ಆದರೆ ಅತ್ಯಂತ ಬಡ ರಾಜ್ಯ ಸದ್ಯಕ್ಕೆ. ಶ್ರೀಮಂತ ಯಾಕೆ ಅಂದರೆ 40% ಭಾರತದ ಖನಿಜ ಸಂಪತ್ತು ಇದು ಒಂದು ರಾಜ್ಯದಲ್ಲಿದೆ. ಆದರೆ ಇಲ್ಲಿನ 39% ಜನ ಬಿಲೋ ಪಾವರ್ಟಿ ಲೈನ್ ಒಳಗಡೆ ಬರ್ತಾರೆ. ಹೀಗಾಗಿ ಭಾರತದ ಅತ್ಯಂತ ಹಿಂದುಳಿದ ರಾಜ್ಯಗಳಲ್ಲಿ ಒಂದು ಅಂತ ಕೂಡ ಗುರುತಿಸ್ಕೊಳ್ಳುತ್ತೆ. ಇದಕ್ಕೆ ಕಾರಣ ಇಲ್ಲಿನ ಪಾಲಿಟಿಕ್ಸ್. ಹಾಲಿ ಮುಖ್ಯಮಂತ್ರಿನೇ ಭೂ ಹಗರಣದ ಆರೋಪದಲ್ಲಿ 6 ತಿಂಗಳ ಕಾಲ ಜೈಲಿನಲ್ಲಿದ್ದರು. ಈಗ ಜಾಮೀನ್ ಮೇಲೆ ಆಚೆ ಇದ್ದಾರೆ. ಈಗ ಈ ಘಟನೆನೇ Jharkhand ಸ್ಥಾಪನೆಗಾಗಿ ಅಂತಲೇ ಹುಟ್ಟಿದ್ದ Jharkhand ಮುಕ್ತಿ ಮೋರ್ಚಾದಲ್ಲಿ ದೊಡ್ಡ ಬಂಡಾಯಕ್ಕೆ ಕಾರಣ ಆಗಿದೆ. ಸ್ವಾಭಿಮಾನಕ್ಕೆ ಧಕ್ಕೆ, 3 ಆಯ್ಕೆ ದಾಳ ಉರುಳಿಸಿದ ಚಂಪಾಯ್. ಸ್ನೇಹಿತರೆ, ಭೂ ಹಗರಣ ಆರೋಪದಲ್ಲಿ Hemant Soren ಅವರನ್ನ ಈ ವರ್ಷದ ಆರಂಭದಲ್ಲಿ ಅಂದ್ರೆ ಜನವರಿ 31ಕ್ಕೆ ಇಡಿ ಅರೆಸ್ಟ್ ಮಾಡಿತ್ತು. ಈ ವೇಳೆ ಕುರ್ಚಿಯನ್ನ ಉಳಿಸಿಕೊಳ್ಳೋ ಆತಂಕದಲ್ಲಿದ್ದ ಸೊರೇನ್ Champai Soren ಅನ್ನೋ ತಮ್ಮ ನಂಬಿಕಸ್ಥನಿಗೆ ಪಟ್ಟ ಕಟ್ಟಿದ್ರು. Champai Soren Hemant Soren ಅವರ ತಂದೆ JMM ಸಂಸ್ಥಾಪಕ ಶಿಬು ಸೊರೇನ್ ಕಾಲದಿಂದಲೂ ಅತ್ಯಂತ ನಂಬಿಕಸ್ಥನಾಗಿ ಕೆಲಸ ಮಾಡ್ಕೊಂಡ್ ಬಂದಿದ್ರು. ಮುಖ್ಯಮಂತ್ರಿ ಆದ್ಮೇಲೂ ಕೂಡ ವಿಪಕ್ಷ BJP ಎಷ್ಟೇ ಪ್ರೆಷರ್ ಹಾಕಿದ್ರು ಕೂಡ ಜಗದೆ ಸರ್ಕಾರ ನಡೆಸಿದ್ರು. ಆದ್ರೆ ಆ ಟೈಮ್ನಲ್ಲಿ ಮೋದಿ ಒಂದು ಪ್ರೋಗ್ರಾಮ್ಗೆ ಅಂತ Jharkhand ಗೆ ಹೋದಾಗ ಬಹಳ ಆತ್ಮೀಯವಾಗಿ ಇಬ್ಬರು ಬೆನ್ತಟ್ಟದೇನು ನಗಾಡೋದೇನು ಅದೆಲ್ಲ ನಡೆದಿತ್ತು. ಅವಾಗಲೇ ಅದು ಎಲ್ಲರ ಕಣ್ಣನ್ನ ಕುಕ್ಕಿತ್ತು. ನೆಕ್ಸ್ಟ್ ಜೂನ್ನಲ್ಲಿ ಹೇಮಂತ್ ಸೊರೇನ್ಗೆ ಜಾಮೀನು ಸಿಕ್ಕ ತಕ್ಷಣ ಎಲ್ಲ ಸೀನ್ ಚೇಂಜ್ ಆಯಿತು Jharkhand ನಲ್ಲಿ.
ಹೊರಗೆ ಬಂದ ತಕ್ಷಣ ದಿಢೀರಂತ ಹೇಮಂತ್ ಚಂಪೈ ಸೊರೇನ್ರಿಂದ ಇಳಿರಿ ಕೆಳಗೆ ಅಂತ ಕೆಳಗೆ ಇಳಿಸ್ಬಿಟ್ಟು ಮತ್ತೆ ತಾವು ಹೋಗಿ ಕೂತ್ಕೊಂಡ್ರು. ಇದು ಚಂಪೈ ಸೊರೇನ್ಗೆ ಒಂದು ರೀತಿ ಇರುಸು ಮುರುಸುಗೆ, ಅವಮಾನಕ್ಕೆ, ಅಸಮಾಧಾನಕ್ಕೆ ಕಾರಣ ಆಗಿದೆ. ಹೀಗಾಗಿ ಹೇಮಂತ್ ವಿರುದ್ಧ ಬಂಡಾಯ ಏಳೋಕ್ ಮುಂದಾಗಿದ್ದಾರೆ. ಸುಮಾರು 6 ಶಾಸಕರೊಂದಿಗೆ ದಿಲ್ಲಿಗೆ ಹೋಗಿ BJP ವರಿಷ್ಠರೊಂದಿಗೆ ಮಾತುಕತೆ ನಡೆಸಿದ್ದಾರೆ. ಅಲ್ಲದೆ ಸಂಜೆ ಸೋಷಿಯಲ್ ಮೀಡಿಯಾದಲ್ಲಿ ತಮ್ಮ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ, ಸ್ಪಷ್ಟಪಡಿಸಿದ್ದಾರೆ. 4 ದಶಕಗಳ ಕಾಲ ಪಕ್ಷಕ್ಕೆ ನಿಷ್ಠನಾಗಿ ಕೆಲಸ ಮಾಡಿದೆ, ಯಾವತ್ತೂ ಪವರ್ ಬಯಸಿರಲಿಲ್ಲ. ಆದರೆ ಇದ್ದಕ್ಕಿದ್ದಂತೆ ಜನವರಿಯಲ್ಲಿ ಮುಖ್ಯಮಂತ್ರಿ ಮಾಡುವಂತ ಮಾಡಿದ್ರು. ಆದರೆ ಜುಲೈ 3ನೇ ತಾರೀಕು ದಿಢೀರಂತ ನನಗೆ ಹೇಳದೆ ಕೇಳದೆ ನನ್ನ ಎಲ್ಲ ಸಾರ್ವಜನಿಕ ಕಾರ್ಯಕ್ರಮಗಳನ್ನು ಇವ್ರು ರದ್ದು ಮಾಡಿದ್ರು. ಕೇಳಿದ್ರೆ ಪಕ್ಷದ ಶಾಸಕಾಂಗ ಪಕ್ಷದ ಸಭೆ ಇದೆ, ಅಲ್ಲಿವರೆಗೂ ನೀವು CM ಆಗಿ ಯಾವುದೇ ಕಾರ್ಯವನ್ನು ಅಟೆಂಡ್ ಮಾಡಬೇಡಿ ಅಂತ ನನಗೆ ಒಂದು ರೀತಿ ಆದೇಶವನ್ನು ಹೊರಡಿಸಿದ್ರು. ಪ್ರಜಾಪ್ರಭುತ್ವದಲ್ಲಿ ಇದಕ್ಕಿಂತ ದೊಡ್ಡ ಅಪಮಾನ ಯಾವುದಾದ್ರೂ ಇದೆಯಾ? ಒಬ್ಬ CMಗೆ ಹೇಳ್ದೇನೆ ಅವರ ಕಾರ್ಯಕ್ರಮಗಳನ್ನು ಇವ್ರು ಕ್ಯಾನ್ಸಲ್ ಮಾಡ್ತಾರೆ ಅಂದರೆ ಅದು ಸರಿನಾ? ಸರಿ ಅಂತ ನಾನು ಆ ಮೀಟಿಂಗಿಗೆ ಅಟೆಂಡ್ ಆದೆ. ಅಲ್ಲಿ ನನಗೆ ಸಭೆಯ ಅಜೆಂಡಾ ಏನು ಅಂತ ಕೂಡ ಹೇಳಿರಲಿಲ್ಲ. ಬಟ್ ಸಡನ್ ಆಗಿ ನೀವು ರಾಜೀನಾಮೆ ಕೊಡಬೇಕು ಅಂತ ಮತ್ತೆ ಹೇಳಿದ್ರು. ನನ್ನ ಮನಸ್ಸು ಅಲ್ಲೇ ಒಡೆದು ಹೋಯಿತು. ಮರು ಮಾತನಾಡದೆ ರಾಜೀನಾಮೆ ಕೊಟ್ಟೆ. ಈ ದೊಡ್ಡ ಅಪಮಾನದ ಬಳಿಕ ನನ್ನ ಬಳಿ 3 ಆಪ್ಷನ್ಸ್ ಇತ್ತು. ಒಂದು, ರಾಜಕೀಯ ನಿವೃತ್ತಿಯನ್ನು ಪಡೆಯೋದು, ಇಲ್ಲ ನನ್ನದೇ ಆದ ಸ್ವಂತ ಪಕ್ಷವನ್ನ ಕಟ್ಟೋದು, ಮೂರನೇದು ನನಗೆ ಸರಿ ಅನಿಸಿದವರೊಂದಿಗೆ ಹೋಗಿ ಸೇರ್ಕೊಳ್ಳೋದು. ಸದ್ಯ ನನ್ನ ಮುಂದೆ ಈ 3 ಆಯ್ಕೆಗಳು ಓಪನ್ ಇವೆ ಅಂತ ಹೇಳಿದ್ದಾರೆ. ಈ ಮೂಲಕ ಅವರು BJPಗೆ ಹೋಗೋದನ್ನ ಆಲ್ಮೋಸ್ಟ್ ಕನ್ಫರ್ಮ್ ಮಾಡಿದ್ದಾರೆ. ಹೇಮಂತ್ ಸರ್ಕಾರ ಬೀಳೋ ಸಾಧ್ಯತೆ. ಕೆಲ ವರದಿಗಳ ಪ್ರಕಾರ Champai Soren ಎಲೆಕ್ಷನ್ ಮುಂದಿರುವಾಗ CM change ಮಾಡಬೇಡಿ, ಅದರಲ್ಲೂ Hemant Soren ಬೇಲ್ ಮೇಲೆ ಹೊರಗೆ ಬಂದಿರೋದು ಜಾಮೀನು ಪಡ್ಕೊಂಡು, ವಿರೋಧ ಪಕ್ಷಗಳು ಸರ್ಕಾರವನ್ನ ಡಿಸ್ಟೆಬಿಲೈಸ್ ಮಾಡೋಕೆ ಇದನ್ನು ಬಳಸ್ಕೊಳ್ತವೆ, ಹೀಗಾಗಿ ನನ್ನ ನೇತೃತ್ವದಲ್ಲೇ ಚುನಾವಣೆಗೆ ಹೋಗೋಣ ಅಂತ JMMನವರಿಗೆ ಹೇಳಿದ್ರು ಅವ್ರ ಪಾರ್ಟಿಯವರಿಗೆ. ಆದರೆ ಫೋರ್ಸ್ಫುಲಿ ಅವರಿಗೆ ರಾಜೀನಾಮೆ ಕೊಡಿಸಿದ್ರು ಅನ್ನೋದು ಈಗ ಹೊರಬರ್ತಿರೋ ವಿಚಾರ. ಆದರೆ JMM ನಾಯಕರು ಮಾತ್ರ Champai Soren ತಮ್ಮ ಮಗನಿಗೆ ಘಾಟ್ ಶಿಲಾದಲ್ಲಿ ಟಿಕೆಟ್ ಕೇಳ್ತಾ ಇದ್ರು, ಇದಕ್ಕೆ ನಿರಾಕರಿಸಿದ್ದಕ್ಕೆ ಈ ರೀತಿ ಮಾಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಏನೇ ಇರಲಿ, ನವೆಂಬರ್ ಡಿಸೆಂಬರ್ ಹೊತ್ತಿಗೆ Jharkhand ನಲ್ಲಿ ಚುನಾವಣೆ ಇದೆ. ಹೀಗಾಗಿ ಈ ಬೆಳವಣಿಗೆ ಭಾರಿ ಮಹತ್ವ ಪಡ್ಕೊಂಡಿದೆ. ಒಟ್ಟು 81 ವಿಧಾನಸಭಾ ಸೀಟ್ ಇದೆ Jharkhand ನಲ್ಲಿ. JMM 26 ಇದೆ, ಕಾಂಗ್ರೆಸ್ 17 ಇದೆ. ಒಟ್ಟು INDIA ಕೂಟ 45 ಬಲವನ್ನು ಹೊಂದಿದೆ. BJP ಸ್ವಂತವಾಗಿ 24 ಸೀಟ್ ಸೇರಿದ ಹಾಗೆ NDA ಮೈತ್ರಿಕೂಟ ಒಟ್ಟು 30 ಸೀಟ್ಗಳನ್ನು ಹೊಂದಿತ್ತು. ಆದರೆ 4 ಅನರ್ಹ ಸೇರಿದ ಹಾಗೆ 8 ಸ್ಥಾನಗಳು ಖಾಲಿ ಇವೆ. ಹೀಗಾಗಿ ಒಟ್ಟು ಸಂಖ್ಯೆ 73ಕ್ಕೆ ಇಳಿದಿದೆ. ಬಹುಮತಕ್ಕೆ 37 ಬೇಕಾಗಿದೆ. ಸದ್ಯ 44 ಸ್ಥಾನದ ಮೂಲಕ JMM Congress ಮೈತ್ರಿಕೂಟ ಭದ್ರ ಇದೆ. ಹೀಗಾಗಿ ಚಂಪಾಯಿ ಪಕ್ಷ ಬಿಟ್ಟು ಹೋಗೋದ್ರಿಂದ ಸರ್ಕಾರಕ್ಕೆ ದೊಡ್ಡ ತೊಂದರೆ ಆಗಲ್ಲ ಅನ್ನೋ ಲೆಕ್ಕಾಚಾರ ಇದೆ. ಆದರೆ ಒಂದು ವೇಳೆ 8-10 ಶಾಸಕರನ್ನ ತಗೊಂಡು ಹೋದ್ರೆ ಹೇಮಂತ್ ಸರ್ಕಾರ ಬೀಳುತ್ತೆ. ಆದರೆ ಚುನಾವಣೆ ತುಂಬಾ ಹತ್ತಿರದಲ್ಲಿರೋದ್ರಿಂದ ಇದು ಅಷ್ಟೊಂದು ಮ್ಯಾಟರ್ ಆಗಲ್ಲ. ಆದರೆ ಮುಂದಿನ ಚುನಾವಣೆಗೆ JMMಗೆ ಪೆಟ್ಟು ಬೀಳಬಹುದು. ಆದರೆ JMMಗೆ ಮಾತ್ರ ಪೆಟ್ಟು ಬೀಳುತ್ತೆ ಅಂತ ಹೇಳಕ್ಕಾಗಲ್ಲ. ಯಾಕಂತ ಹೇಳಿದ್ರೆ ಇವರು ಅರೆಸ್ಟ್ ಆದಾಗ, ಭ್ರಷ್ಟಾಚಾರದ ಕೇಸ್ನಲ್ಲಿ ಅರೆಸ್ಟ್ ಆದಾಗ, ಆ ಭ್ರಷ್ಟಾಚಾರದ ಆರೋಪಗಳು ಏನೇ ಇದ್ರೂ ಕೂಡ ಒಂದು ರೀತಿಯಲ್ಲಿ ಅವರ ಪರ ಅನುಕಂಪದ ಅಲೆ ಕೂಡ ಸೃಷ್ಟಿಯಾಗಿತ್ತು. ಅವರ ತಂದೆ ಶಿಬು ಸೊರೇನ್ ಟ್ರೈಬಲ್ ಲೀಡರ್ ಅಂತ ಗುರುತಿಸ್ಕೊಳ್ತಾರೆ. ಅವರ ಉತ್ತರಾಧಿಕಾರಿಯಾಗಿ Hemant Soren ಅಲ್ಲಿದ್ದಾರೆ. ಸೊ ಒಂದಷ್ಟು ಟ್ರೈಬಲ್ ಮತಗಳು, ಬುಡಕಟ್ಟು ಮತಗಳು ಆ ಕಡೆಗೆ ಶಿಫ್ಟ್ ಆಗೋಕ್ಕೂ ಕೂಡ ಕಾರಣ ಆಗಿತ್ತು ಆ ಸಂದರ್ಭದಲ್ಲಿದು. ಆದರೂ ಕೂಡ ಪಾರ್ಲಿಮೆಂಟ್ ಚುನಾವಣೆಯಲ್ಲಿ ಮೋದಿ ಕಾರಣದಿಂದಾಗಿ BJP ಗೆ ಒಂದಷ್ಟು ವೋಟ್ಸ್ ಅಲ್ಲಿ ಬಿದ್ವು. ಆದರೆ ಅಸೆಂಬ್ಲಿ ಚುನಾವಣೆಯಲ್ಲಿ ಮೋದಿ ಫೇಸ್ ಇರೋದಿಲ್ಲ ಮುಖ್ಯಮಂತ್ರಿ ಸ್ಥಾನಕ್ಕೆ. ಹಾಗಾಗಿ ಈ ರೀತಿ ಹೇಮಂತ್ ಸೊರೇನ್ರ ಪಾರ್ಟಿಯನ್ನ ಒಡೆದ್ರೆ ಆನ್ ಗ್ರೌಂಡ್ ಯಾವ ರೀತಿ ಪರಿಣಾಮ ಬೀರುತ್ತೆ, ನೆಗೆಟಿವ್ ಆಗೋ ಸಾಧ್ಯತೆ ಇದೆಯಾ ಅನ್ನೋ ವಿಶ್ಲೇಷಣೆ ಕೂಡ ಇದೆ. ಆದರೆ ಹೊರಗೆ ಬರ್ತಿರೋದು ಇನ್ನೊಬ್ಬ ಸೊರೇನೇ ಆಗಿರೋದ್ರಿಂದ, ಇನ್ನೊಬ್ಬ ಬುಡಕಟ್ಟು ಲೀಡರೇ ಆಗಿರೋದ್ರಿಂದ, 40 ವರ್ಷ ಆ ಪಾರ್ಟಿಗೆ ಕೆಲಸ ಮಾಡಿದ ನಂಬಿಕಸ್ಥ ವ್ಯಕ್ತಿಯೇ ಆಗಿರೋದ್ರಿಂದ ಅದಲ್ಲಿಂದಲ್ಲಿಗೆ ಬ್ಯಾಲೆನ್ಸ್ ಆಗಿ ಅಡ್ವಾಂಟೇಜ್ BJP ಆಗಬಹುದು ಅನ್ನೋ ಲೆಕ್ಕಾಚಾರ ಕೂಡ ಇದೆ. Himanta Biswa Sarma BJP ಯ ಹೊಸ ಸ್ಟ್ರಾಟಜಿಸ್ಟ್. ಸಾಮಾನ್ಯವಾಗಿ ಈ ರೀತಿ ಆಪರೇಷನ್ ನಡೆದಾಗ Amit Shah ಹೆಸರು ಕೇಳಿಬರುತ್ತೆ. BJP ಬೆಂಬಲಿಗರು ಅವರನ್ನ ಚುನಾವಣಾ ಚಾಣಕ್ಯ ಅಂತ ಕರೀತಾರೆ. ಆದರೆ ಈ ಆಪರೇಷನ್ ಅಲ್ಲಿ BJP ಹೈಕಮಾಂಡ್ ದೊಡ್ಡ ಪಾತ್ರ ನಿಭಾಯಿಸಿಲ್ಲ. ಬದಲಾಗಿ BJP ಯ ಈಶಾನ್ಯ ಭಾರತದ ಸಾಮಂತ ರಾಜಂತರ ಇರುವಂತಹ ಅಸ್ಸಾಂ ಮುಖ್ಯಮಂತ್ರಿ Himanta Biswa Sarma ಕೈಚಳಕ ಇದರಲ್ಲಿದೆ. Jharkhand ನ ಉಸ್ತುವಾರಿಯಾಗಿ ಅವರನ್ನ ಕೆಲ ತಿಂಗಳ ಹಿಂದಷ್ಟೇ ಕಳಿಸಲಾಗಿತ್ತು. ಇವರು ಹೋದವರೇ ಅಲ್ಲಿ ಈಗ ಆಪರೇಷನ್ ಅನ್ನ ಕಾರ್ಯಗತ ಮಾಡಿದ್ದಾರೆ ಅನ್ನೋ ಮಾಹಿತಿ ಬರ್ತಾ ಇದೆ. ಆಪರೇಷನ್ ಯಶಸ್ವಿಯಾಗಿರೋ ಸುಳಿವನ್ನ ಕೂಡ ಅವರೇ ಕೊಟ್ಟಿದ್ರು. Jharkhand ನಲ್ಲಿ ಕೇವಲ ನುಸುಳುಕೋರರ ನೀತಿಯನ್ನ ಫಾಲೋ ಮಾಡಲಾಗ್ತಾ ಇದೆ, ಆದರೆ Champai Soren ಅವರ ಅವಧಿಯಲ್ಲಿ ಒಂದಷ್ಟು ಒಳ್ಳೆ ಕೆಲಸ ಮಾಡಲಾಗಿದೆ ಅಂತ ಹೊಗಳು ಬಿಟ್ಟಿದ್ರು. ಈ ಹಿಂದೆ ಕೂಡ Himanta Biswa Sarma ಈಶಾನ್ಯ ರಾಜ್ಯಗಳಲ್ಲಿ BJP ಯನ್ನು ಅಧಿಕಾರಕ್ಕೆ ತರುವಲ್ಲಿ ಪ್ರಮುಖ ಪಾತ್ರ ನಿಭಾಯಿಸಿದ್ರು. ಉಳಿದಂತೆ ಪಶ್ಚಿಮ ಬಂಗಾಳದ BJP ಅಧ್ಯಕ್ಷ ಸುವೇಂದು ಅಧಿಕಾರಿ ಕೂಡ Champai Soren ಜೊತೆ ಮಾತನಾಡಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ಮೋದಿ NDAಗೆ ಅಗ್ನಿ ಪರೀಕ್ಷೆ. ಅಂದಹಾಗೆ ಸ್ನೇಹಿತರೆ, ಮುಂದಿನ ಹರಿಯಾಣ ವಿಧಾನಸಭಾ ಚುನಾವಣೆ, Jharkhand ಮಹಾರಾಷ್ಟ್ರ ಚುನಾವಣೆ BJP ಪಾಲಿಗೆ, PM Modi ಪಾಲಿಗೆ ತುಂಬಾ ಕ್ರಿಟಿಕಲ್. ಯಾಕಂದ್ರೆ ಲೋಕಸಭೆಯಲ್ಲಿ ಮೂರನೇ ಬಾರಿಗೆ ಅಧಿಕಾರ ಸಿಗ್ತಾದ್ರೂ ಕೂಡ ಮಿತ್ರ ಪಕ್ಷಗಳ ಊರುಗೋಲನ್ನ ಹಿಡ್ಕೊಂಡು, ಎರಡೆರಡು ಊರುಗೋಲು ಮುಖ್ಯವಾಗಿ, ಒಂದು ಕೈಯಲ್ಲಿ ನಿತೀಶ್ ಕುಮಾರ್ JDU ಅನ್ನೋ ಊರುಗೋಲು, ಮತ್ತೊಂದು ಕೈಯಲ್ಲಿ ಚಂದ್ರಬಾಬು ನಾಯ್ಡುರ TDP ಅನ್ನೋ ಊರುಗೋಲು ಹಿಡ್ಕೊಂಡು ಸರ್ಕಾರ ನಡೆಸೋ ಪರಿಸ್ಥಿತಿ ಇದೆ. ಜೊತೆಗೆ ಕಳೆದೆರಡು ಚುನಾವಣೆಗಳಿಗೆ ಕಂಪೇರ್ ಮಾಡಿದ್ರೆ ಮೋದಿ ವರ್ಚಸ್ಸು ಕಮ್ಮಿಯಾಗಿರೋದು ಕೂಡ ರಿಸಲ್ಟ್ನಲ್ಲಿ ಸ್ಪಷ್ಟವಾಗಿ ಕಂಡಿದೆ. BJP ಗೆ ಮುಂಚಿನ ಹಾಗೆ ಮೋದಿ ಹೆಸರು ಮಾತ್ರ ಮತವನ್ನು ತಂದು ಕೊಡ್ತಾ ಇಲ್ಲ ಅನ್ನೋದು ಕೂಡ ಕನ್ಫರ್ಮ್ ಆಗಿದೆ. ಆದರೂ ಕೂಡ ಈ ಕ್ಷಣಕ್ಕೆ BJP ಗೆ ಮೋದಿ ಬಿಟ್ಟರೆ ಬೇರೆ ದಿಕ್ಕಿಲ್ಲ. ಆದರೆ ಒಂದು ವೇಳೆ ಲೋಕಸಭಾ ಚುನಾವಣೆ ನಂತರ ಬರುವ ಈ ಅಸೆಂಬ್ಲಿ ಚುನಾವಣೆಗಳಲ್ಲೂ ಕೂಡ BJP ಗೆ ಡ್ಯಾಮೇಜಸ್ ಆದರೆ, ಆಲ್ರೆಡಿ ಪರಿಸ್ಥಿತಿಯಲ್ಲಿ ಗಂಭೀರ ಇದೆ ಇವ್ರದ್ದು, BJP ಅವ್ರದ್ದು, ಡ್ಯಾಮೇಜ್ ಕಂಟಿನ್ಯೂ ಆಯಿತು ಅಂತ ಹೇಳಿದ್ರೆ ಆಗ BJP ಯ ಒಳಗೆ ಮತ್ತು NDAನ ಒಳಗೆ ಕಂಪನಗಳು ಶುರುವಾಗೋದು ಗ್ಯಾರಂಟಿ. ಹೀಗಾಗಿ ಈ ಚುನಾವಣೆಗಳು BJPಗೆ ಮುಖ್ಯವಾಗಿ ಮೋದಿ ಲೀಡರ್ಶಿಪ್ ಅನ್ನು ಮತ್ತಷ್ಟು ಸಾಲಿಡ್ ಮಾಡೋಕೆ ಇಂಪಾರ್ಟೆಂಟ್ ಆಗುತ್ತೆ. ಹೀಗಾಗಿ ಚಂಪಾಯಿ ಬಂಡಾಯ ಮತ್ತು Jharkhand ನ ಬೆಳವಣಿಗೆಗಳು ತುಂಬಾ ತುಂಬಾ ಇಂಪಾರ್ಟೆಂಟ್ ಆಗ್ತಾ ಇದೆ. BJP ಗೆ ಬೇಕಿತ್ತು ಟ್ರೈಬಲ್ ಲೀಡರ್. ಛತ್ತೀಸ್ಗಢ, Jharkhand, ಒಡಿಶಾದಂತಹ ರಾಜ್ಯಗಳಲ್ಲಿ ಅಧಿಕಾರ ಹಿಡಿಬೇಕು ಅಂದ್ರೆ ಟ್ರೈಬಲ್ ಫೇಸ್ ಬೇಕು. ಈ ಹಿಂದೆ 2014ರಲ್ಲಿ BJP ಬಹುತೇಕ ಸ್ವಂತ ಬಲದಿಂದ ಅಧಿಕಾರಕ್ಕೆ ಬಂದರೂ ಕೂಡ ಬುಡಕಟ್ಟು ನಾಯಕರಾದ ಅರ್ಜುನ್ ಮುಂಡಾ ಅವ್ರನ್ನ CM ಮಾಡಲಿಲ್ಲ, ರಘುಬರ್ ದಾಸ್ ಅವರನ್ನ ಮಾಡ್ತು. ಮುಂದಿನ ಎಲೆಕ್ಷನ್ಗಳಲ್ಲಿ ಹೊಡೆಸ್ಕೊಳ್ತು. ಇತ್ತೀಚೆಗೆ ನಡೆದ ಲೋಕಸಭಾ ಚುನಾವಣೆಯಲ್ಲೂ ಕೂಡ 14ರಲ್ಲಿ 9 ಸೀಟ್ ಗೆದ್ದಿದೆ. ಅದು ಪಾರ್ಲಿಮೆಂಟ್ ಎಲೆಕ್ಷನ್ ಆಗಿರೋದ್ರಿಂದ BJPಗೆ ಚೆನ್ನಾಗಲ್ಲಿ ವೋಟ್ ಬಿದ್ದಿದೆ. ಸೋತ 5ಕ್ಕೆ 5 ಸ್ಥಾನಗಳು ಕೂಡ ST tribal ಮೀಸಲು ಕ್ಷೇತ್ರಗಳನ್ನೋದನ್ನು ಮರೆಯೋ ಹಾಗಿಲ್ಲ. ಹೀಗಾಗಿ ಚಂಪೈ ಬಂದರೆ BJPಗೆ ಟ್ರೈಬಲ್ ಫೇಸ್ ಸಿಕ್ಕ ಹಾಗೆ ಆಗುತ್ತೆ. ಚಂಪೈ ಕೂಡ Jharkhand ನ ಕೊಲನ್ ಭಾಗದಲ್ಲಿ ದೊಡ್ಡ ಕಂಟ್ರೋಲ್ ಹೊಂದಿದ್ದಾರೆ. ಇದು ಟ್ರೈಬಲ್ ಬೆಲ್ಟ್. ಇಲ್ಲೇ BJP ಪೆಟ್ಟನ್ನು ತಿಂತಾ ಇರೋದು. ಇಂಥ ಜಾಗದಲ್ಲಿ ಚಂಪೈ ಸುಮಾರು 10ರಿಂದ 15 ಕ್ಷೇತ್ರಗಳಲ್ಲಿ ಪ್ರಭಾವ ಬೀರ್ತಾರೆ. ಹೀಗಾಗಿ ವಿಧಾನಸಭಾ ಚುನಾವಣಾ ಕಣಕ್ಕೆ ಹೋಗುವಾಗ ಇದರಿಂದ BJPಗೆ ಬಲ ಬರುತ್ತೆ ಅನ್ನೋ ಲೆಕ್ಕಾಚಾರ. BJP ಎಚ್ಚರಿಕೆ ಹೆಜ್ಜೆ. ಇಷ್ಟೆಲ್ಲ ಇದ್ರೂ ಕೂಡ BJP ಚಂಪೈರನ್ನ ನೇರವಾಗಿ ಬರಮಾಡ್ಕೊಳ್ತಿಲ್ಲ. ಮಹಾರಾಷ್ಟ್ರದ ಲೋಕಸಭೆಯಲ್ಲಿ ಬ್ಯಾಕ್ ಫೈರ್ ಆದ ಹಾಗೆ ಇಲ್ಲೂ ಆಗಬಹುದು ಅನ್ನೋ ಆತಂಕ ಕೂಡ ಇದೆ, ಆಗಲೇ ಹೇಳಿದ ಹಾಗೆ. ಯಾಕಂದ್ರೆ ಎಷ್ಟೇ ಆರೋಪಗಳಿದ್ರೂ ಇವತ್ತಿಗೂ Hemant Soren Jharkhand ನ ಪಾಪ್ಯುಲರ್ ಟ್ರೈಬಲ್ ಲೀಡರ್. ಜನ BJP ಅವ್ರನ್ನ ಟಾರ್ಗೆಟ್ ಮಾಡೋಕೆ ನೋಡ್ತಿದೆ ಅಂತ ಕೂಡ ಅಲ್ಲಿ ಕೆಲವರು ಯೋಚನೆ ಮಾಡ್ತಾರೆ. ಲೋಕಸಭಾ ಚುನಾವಣೆಯಲ್ಲೂ ಕೂಡ ಈ ಮೆಸೇಜನ್ನು ಪಾಸ್ ಮಾಡುವಲ್ಲಿ JMM ಯಶಸ್ವಿಯಾಗಿತ್ತು. ಈಗಲೂ ಕೂಡ Hemant Soren ಶಾಸಕರನ್ನ ಖರೀದಿಸಿ BJP ಬುಡಕಟ್ಟು ನಾಯಕರ ನಡುವೆನೆ ಬೆಂಕಿ ಹಚ್ಚೋ ಕೆಲಸ ಮಾಡ್ತಾ ಇದೆ, ಬುಡಕಟ್ಟು ಸಮುದಾಯಗಳನ್ನ ಒಡೆಯೋಕೆ ನೋಡ್ತಾ ಇದೆ, ಗುಜರಾತ್, ಅಸ್ಸಾಂ, ಮಹಾರಾಷ್ಟ್ರದಿಂದ ಜನರನ್ನ ತಂದು ವಿಷ ಹರಡ್ತಾ ಇದೆ ಅಂತ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚುನಾವಣೆಯಲ್ಲೂ ಕೂಡ ಇದೇ ವಿಷಯವನ್ನ ಮುಂದಿಟ್ಟುಕೊಂಡು BJP ಮೇಲೆ ಅವರು ದಾಳಿಯನ್ನ ಮಾಡಬಹುದು. ಅವ್ರಿಗೂ ಕೂಡ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ನೆಟ್ವರ್ಕ್ ಇದೆ, ಅವರು ಕೂಡ ಮೆಸೇಜಿಂಗ್ ಅನ್ನ ಮಾಡೋ ಸಾಮರ್ಥ್ಯವನ್ನ ಹೊಂದಿದ್ದಾರೆ. ಸೊ 26ರಿಂದ 30% ಟ್ರೈಬಲ್ ಪಾಪ್ಯುಲೇಷನ್ ಇರೋ Jharkhand ಅಂತ ರಾಜ್ಯದಲ್ಲಿ ಈ ರೀತಿ ಅಗ್ರೆಸಿವ್ ಆಗಿ JMM campaign ಮಾಡಿದ್ರೆ BJPಗೆ ಅದನ್ನ ಡಿಫೆಂಡ್ ಮಾಡೋದು ಕಷ್ಟ ಆಗುತ್ತೆ. ಅಲ್ಲದೆ ಆಲ್ರೆಡಿ BJPಲಿ ಅರ್ಜುನ್ ಮುಂಡಾ, ರಘುಬರ್ ದಾಸ್, ಬಾಬುಲಾಲ್ ಮರಾಂಡಿ 3 ಜನ ಮಾಜಿ ಮುಖ್ಯಮಂತ್ರಿಗಳು CM ಸ್ಥಾನದ ಆಕಾಂಕ್ಷಿಗಳಿದ್ದಾರೆ. ಈಗ ಚಂಪಾಯಿ ಬಂದ್ರೆ ಅವ್ರು ಸುಮ್ಮನಿರ್ತಾರ? ಅದು ಕೂಡ ಕಷ್ಟ, ಒಳ ಏಟಿನ ಆತಂಕ ಕೂಡ ಇರುತ್ತೆ. ಹಾಗಾಗಿ ಬಹಳ ಕುತೂಹಲಕಾರಿ ಘಟ್ಟದಲ್ಲಿದೆ Jharkhand ನ ಚುನಾವಣೆ ಈ ಸಲ. ಇದರ ಬಗ್ಗೆ ನಾವು ಮುಂದಿನ ಡೆವಲಪ್ಮೆಂಟ್ ಆಗ್ತಾ ಹೋದಾಗೂ ಕೂಡ ಮಾಹಿತಿಯನ್ನು ನಿಮಗೆ ನೀಡ್ತಾ ಹೋಗ್ತೀವಿ. ನೀವೇನು ಕೂಡ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ಕೂಡ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕಾನ್ ಮೇಲೆ ಕ್ಲಿಕ್ ಮಾಡಿ ಅಂತ ನಿಮ್ಮಲ್ಲಿ ನಮ್ಮ ಮನವಿ. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.